ಎಂಬತ್ತು ಭಾಗ ಜೋಳ ಸುಳಿ ರೋಗ ಬಂದು ನಶಿಸಿ ಹೋಗಿದೆ. ಇವತ್ತು ರೈತರು ಉತ್ತಾಕ ಮಟ್ಟಕ್ಕೆ ಬಂದಿದ್ದಾರೆ. ಈಗ ಉತ್ತಾಕನ ಬೇಡವೋ, ಕೃಷಿ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡ್ತಾರೆ ಬಿಟ್ಕೊಂಡು ಕಾಯ್ತಾ ಇದ್ದಾರೆ. ಆದರೆ ಡಿ ಸಿ ಜೆ ಡಿ ಅವರ ಆಫೀಸ್ಗೆ ನಾವು ಅರ್ಜಿ ಕೊಟ್ಟು ಮಾರಾಟಗಾರರು ಮತ್ತು ಕಂಪನಿ ಮಾಲೀಕರನ್ನು ನೀವು ಕರೆಸ್ಬೇಕು ಅಂತ ಹೇಳಿದಾಗ ಕರೆಸ್ತೀವಿ ಅಂತ ಹೇಳಿದರು. ನಾವೆಲ್ಲ ಹೋದಾಗ ಕೆಲವು ಅಧಿಕಾರಿಗಳು ಬಂದಿದ್ರು, ಕೆಲವು ಮಾರಾಟಗಾರರು ಬಂದರು, ಇನ್ನು ಉಳಿದವ್ರು ಬಂದಿರಲ್ಲ. ಉದಾಹರಣೆಗೆ ಹೈಟೆಕ್ನವ್ರು ಬಂದಿರಲ್ಲ, ಯಾಕ್ರಿ ಬಂದಿಲ್ಲ, ಕರೆಸ್ಬೇಕು ಅಂತ ನಾವು ಕೇಳಿದಾಗ ಆಯಿತು ನೆಕ್ಸ್ಟ್ ಮೀಟಿಂಗಿಗೆ ನಾನು ಕರೆಸ್ತೀನಿ ಅಂತ ಹೇಳಿದರು. ಯಾವತ್ತು ಕರೆಸ್ತೀರಿ ಅಂತ ಪುನಃ ಅವರನ್ನು ಕೇಳಿದಾಗ ಅವ್ರು ಬರೋಕ್ಕೆ ಬಂತೆ ಅಂತ ಉಡಾಫೆ ಮಾತು ಹೇಳಿದ್ದಾರೆ ಅಂತ ಜೆ ಡಿ ಸಾಹೇಬರು ಹೇಳ್ತಾರೆ. ಒಬ್ಬ ಜಾಯಿಂಟ್ ಡೈರೆಕ್ಟರ್ ಜಿಲ್ಲಾಧಿಕಾರಿ ಆಗಿದ್ದು ಒಬ್ಬ ಕಂಪನಿ ಮಾಲೀಕನನ್ನು ಕರೆಸಿ ಮಾತುಕತೆ ಮಾಡಲಿಲ್ಲ ಅಂತಂದರೆ ಇವರು ಇವ್ರು ಯಾಕೆ ಅಧಿಕಾರದಲ್ಲಿ ಇರಬೇಕು? ಅದರಿಂದ ಇವ್ರು ಯಾಕೆ ಶಾಮೀಲಾಗಿರಬಾರ್ದು? ಇವರು ಕಂಪ್ನಿಯವರು ಶಾಮೀಲಾಗಿ ಮಾತಾಡ್ಕೊಂಡು ಇವರು ದುಡ್ಡು ಇಸ್ಕೊಂಡವರು ಬಿಟ್ಟವರು ಅದು ನಮಗೆ ಗೊತ್ತಿಲ್ಲ. ಅದರಿಂದಲೇ ಅವ್ರು ಕರ್ಸೋಕ್ಕಾಗಿಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟ. ಕಟ್ಕೊಡ್ಬೇಕು ಅಂತ ನಾವು ನಿಮ್ಮ ಮುಂದೆ ಹೇಳಿಕೆ ಕೊಡ್ತಾ ಇದ್ದೀವಿ, ಒತ್ತಾಯ ಮಾಡಿದ್ವಿ.
ಒತ್ತಾಯ
ಇದೇನಾಗಿದೆ ಅಂದರೆ ಹಿಂದೆ ಆಲೂಗಡ್ಡೆಗೆ ಅಂಗಮಾರಿ ಬರ್ತಾ ಇತ್ತಲ್ಲ, ಹಂಗೆ ಈಗ ಜೋಳಕ್ಕೂ ಅಂಗಮಾರಿ ಬಂದ್ಬಿಟ್ಟಿದೆ. ಒಬ್ಬ ರೈತ ಒಂದು ಬ್ಯಾಗಿಗೆ ಸಾವಿರದ ಆರುನೂರು ರೂಪಾಯಿ ಕೊಟ್ಟು ಬರೀ ನಾಲ್ಕು ಕೆ ಜಿ ಕೊಂಡು ಹದಿನೈದು ಇಪ್ಪತ್ತು ಪ್ಯಾಕ್ ಹಾಕಿರ್ತಾನೆ. ಅದು ಗೊಬ್ಬರ ಏನು, ಉಳುಮೆಗೆ ಖರ್ಚೇನು, ಆ ಸತ್ತೋಗಿರೋದು ನೋಡಿ ಇವನು ಸಾಯಕ್ಕೆ ಇಷ್ಟಪಡ್ತಾ ಇದ್ದಾನೆ, ವಿಷ ಕುಡಿಯೋ ಮಟ್ಟಕ್ಕೆ ಬಂದಿದ್ದಾರೆ. ಆದ್ದರಿಂದ ನಾವು ಏಳನೇ ತಾರೀಕು ಪಾರ್ಕ್ ಪಾರ್ಕಿಂದ ಎನ್ ಆರ್ ವೃತ್ತದ ಮುಖಾಂತರ ಸಂತೆಪೇಟೆ ಸರ್ಕಲ್ನಲ್ಲಿ ಜಾಥಾ ಹೂಡಿ ನಂತರ ಜೆ ಡಿ ಆಫೀಸ್ನಲ್ಲಿ ಹತ್ತು ಮೂವತ್ತಕ್ಕೆ ಏಳನೇ ತಾರೀಕು ಸೋಮವಾರ ದಿವಸ ಬೃಹತ್ ಮೆರವಣಿಗೆ, ಸಾವಿರಾರು ಸಂಖ್ಯೆಯಲ್ಲಿ ರೈತರನ್ನು ಸೇರಿಸಿ ಬೃಹತ್ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ರೈತರು, alur ಇರ್ಬೋದು, Hassan ಇರ್ಬೋದು, ಎಲ್ಲ ತಾಲೂಕು ರೈತರುಗಳು ಒಗ್ಗೂಡಿ ಅಲ್ಲಿ ಬಂದು ನಮ್ಮ ರೈತರ ಒಂದು ಮೆರವಣಿಗೆ ಅಥವಾ ಪ್ರತಿಭಟನೆಗೆ ಸಹಕಾರ ಕೊಡಬೇಕು ಅಂತ ಈ ಮೂಲಕ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಕಾರಣ ಈ ಇವು ಕಂಪ್ನಿಗಳು, ಇಲ್ಲೊಬ್ಬರು ಹೈಟೆಕ್ ಕಂಪ್ನಿಯವರು ಅಂತ ಹೇಳಿ ಇವ್ರು ಏನು ಮಾಡಿದ್ದಾರೆ ಅಂದರೆ, ಇವರೇ ಫಸ್ಟೇ ಈಗ ಎರಡು ತಿಂಗಳ ಮುಂಚೆಗೇನೆ ಕೃಷಿ ಇಲಾಖೆಯವರಿಗೂ ಗೊತ್ತಿಲ್ಲದ ರೀತಿಲಿ ಇದನ್ನು ಕರಪತ್ರ ಎಲ್ಲ ಅಂಗಡಿಯವರಿಗೂ ಹಂಚಿ ಈ ಬೀಜದ ಬಗ್ಗೆ ನಾವು ಗ್ಯಾರಂಟಿ ಕೊಡಲ್ಲ ಅಂತಲೇ ಹೇಳಿದ್ದಾರೆ. ಇಲ್ಲಿ ಇಲ್ಲಿದೆ, ತಮಗೆ ಗೊತ್ತಾಗುತ್ತೆ. ಇಲ್ಲಿ ಆ ಕರಪತ್ರ ಇಲ್ಲಿ ಇನ್ನೊಂದು ಪ್ರಿಂಟ್ ಆಗಿದೆ. ಇದನ್ನ ಕೃಷಿ ಇಲಾಖೆ ಗಮನಕ್ಕೆ ತರದಲೆ ಎಲ್ಲ ತಾಲೂಕಲ್ಲೂ ಇದನ್ನ ಬಿಡುಗಡೆ ಮಾಡಿದ್ದಾರೆ ಹೈಟೆಕ್ ಕಂಪ್ನಿಯವರು. ಮತ್ತೆ ಬೀಜ ಅಲ್ಲ ಅಂದಮೇಲೆ ನಮಗೆ ಇದೇ ಕೃಷಿ ಇಲಾಖೆ ಹಾಕ್ಬೇಕಾಗಿದೆ. ಕೃಷಿ ಇಲಾಖೆ ಬಾಗ್ಲಾಕ್ಬಿಡ್ಲಿ, ಸರ್ಕಾರ ಬಾಗ್ಲಾಕ್ದಂಗೆ ಅಲ್ವಾ? ಹಂಗಾಗಿ ಇವತ್ತೆಲ್ಲ ಜಿಲ್ಲಾ ಆಡಳಿತ ಎಲ್ಲ ಬಾಯ್ ಬಿಡ್ತಾ ಇದ್ದಾರೆ, ಎಲ್ಲೆಲ್ಲಿ ಹೋಗಿದೆ ಅವೆಲ್ಲನೂ ನೀವು ರಿಪೋರ್ಟ್ ಮಾಡಬೇಕು, ನಮಗೆ ವರದಿ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ನಾವು ಶುರು ಹಚ್ಚಿದ ಮೇಲೆ ಇದು ಎರಡನೇ ಚಳವಳಿ ನಮ್ಮಲ್ಲಿ ನಡೀತಾ ಇರೋದು. ಈಗ Hassan ದಲ್ಲಿ ಈ ತಿಂಗಳು ಏಳನೇ ತಾರೀಕಿದೆ, ಅದು ಮುಗಿದ ಮೇಲೆ ಆಲೂರು ತಾಲೂಕಲ್ಲಿ ಕೃಷಿ ಇಲಾಖೆಗೆ ನಾವು ಮುತ್ತಿಗೆ ಹಾಕಂತ ಒಂದು ಕಾರ್ಯಕ್ರಮ ಇದೆ. ಯಾಕಂದ್ರೆ ಆಲೂರು ತಾಲೂಕಲ್ಲಿ ಇಡಕಟ್ಟೆ ಇಲ್ಲ ಬೀಜಕ್ಕೆ, ಎಲ್ಲೆಲ್ಲಿ ಬೇಕು ಅಲ್ಲೇ ಹಳ್ಳಿಗಳೆಲ್ಲ ಹಂಚ್ತಾ ಇದ್ದಾರೆ. ಕೃಷಿ ವಿಭಾಗಕ್ಕೂ ಬರ್ತಲೇ ಇಲ್ಲ ಬೀಜಗಳು. ಕೃಷಿ ಇಲಾಖೆಯಿಂದ ಕೊಟ್ಟರೆ ನಮಗೆ ಗ್ಯಾರಂಟಿ ಇರುತ್ತೆ, ಆದರೆ ಯಾರು ಅದಕ್ಕೆ ನೋಂದಣಿ ಮಾಡ್ಕೊಂಡಿಲ್ಲ ಇವರು.
ಎಷ್ಟು ಹೋಗಿದೆ, ಎಷ್ಟು ಎಕರೆ ಹೋಗಿದೆ ಅನ್ನೋದು ರಿಪೋರ್ಟ್ ಕೊಡಲೇಬೇಕು ಏಳನೇ ತಾರೀಕು ಒಳಗಡೆ. ಆಮೇಲೆ ಇವ್ರು ಹೆಂಗೆ ಅಂದ್ರೆ, ಈಗ ಒಂದು ಸಾವಿರ ಟನ್ ಮಾರಿದ್ದಾರೆ Hassan ಜಿಲ್ಲೆಯಲ್ಲಿ. ಒಂದು ಸಾವಿರ ಟನ್ನು ಅಂದ್ರೆ ಅಣ್ಣ, ಕನಿಷ್ಠ ಅಂದ್ರೆ ಇವರ ಇವನಿದಾನಲ್ಲ, ಇವನ ಹೆಸರೇನು ಇವನು?
ಪವನ್.
ಅಲ್ಲ, ಶಾಂತಕುಮಾರ್.
ಶಾಂತಕುಮಾರ್.
ಇಪ್ಪತ್ತೈದು ಗಾಡಿಯ ಕಳ್ಬೀಜ ಮಾರಿದಾನೆ ಇವನು.
ಹ್ಞೂ ಹ್ಞೂ.
ಕಂಪ್ನಿಗೆ ಮೋಸ ಮಾಡೀವಿ. ಆದ್ರೆ ಕಂಪ್ನಿಗಾರ ಮಾಡಿ ಯಾತ್ಕಾರ ಮಾಡಿ ಇಡೀ ರೈತರಿಗೆ ಮೋಸ ಮಾಡ್ದಂಗಲ್ಲ. ಹಂಗಾಗಿ ಇವ್ರು ಯಾರನ್ನ ಕೇಳಿ ಹಂಚಿದ್ರು ಅಂತ ಬೇಕೀಗ ನಮಗಿದು. ಇದು ಸತ್ಯವಾದ ವಿಚಾರ, ನಾವೇನು ಸುಳ್ಳು ಹೇಳಲ್ಲ. ನೀವೇ ಬೇಕಾದ್ರೆ ತನಿಖೆ ಮಾಡಿ.
ಏನವ್ರ ಹೆಸರು?
ಶಾ ಶಾಂತಕುಮಾರ್ ಇನ್ನೊಬ್ಬನ ಹೆಸರಿದೆ,
ಶಾಂತಕುಮಾರ್, ಇನ್ನೊಬ್ಬರು ಪವನ್, ಶ್ರೀ ಪವನ್ ಶಾಂತಕುಮಾರ್.
ಶಾಂತಕುಮಾರ್ ಅಷ್ಟೇ ಅಷ್ಟೇ.
ಹಾಂ ಹಾಂ ಮಾಲೀಕ್
ನಾರಾಯಣ ಸ್ವಾಮಿ ಅನ್ನೋನು ಬೆಂಗಳೂರಲ್ಲಿ ಕುಂತಿದ್ದಾನೆ ಮಾಲೀಕರು.
ಮಾಲೀಕರು.
ಅವನು ಯಾರು ಅಂದ್ರೆ.